ಎತ್ತವರೆಗಿತ್ತ ಮೆಗಲಾದ ನನ್ನ ಅತ್ತೆ ಅಣಿ ಅನ್ನ ಅಟ್ಟಿಗೆ ಮನಸ್ಸು ಸರಿಯಾಗಿ ಮನೆಗೆ ಬರದೆ ಹೊತ್ತಿಗೆ ಸರಿಯಾಗಿ ಊಟನು ಮಾಡದೆ ಮನೆಯಲ್ಲಿ ನಿನಗಾಗಿ ದಾರಿ ಕಾಯುತ್ತಾರೆ ಎನ್ನುವ ಪರಿಜ್ಞಾನವಾದರೂ ಬೇಡವೇನೋ ನಿನಗೆ ಅಣ್ಣ ನನಗಾಗಿ ಯಾರು ಕಾಯಬೇಡಿ ಹೊತ್ತಿನ ಸರಿಯಾಗಿ ಊಟ ಮಾಡುವುದು ಗೊತ್ತು ಈ ಸಮಾಜದಲ್ಲಿ ಹೇಗೆ ಬದುಕಬೇಕೆನ್ನುವುದು ಗೊತ್ತಿದೆ ನನಗೆ ನೀನೊಬ್ಬ ವಿದ್ಯವಂತನಾಗಿ ಅವಿದ್ಯವಂತರಿಗೆ ತಿದ್ದು ಬುದ್ಧಿ ಹೇಳುವುದನ್ನೇ ಬಿಟ್ಟು ಈ ರೀತಿ ಕೈಯಲ್ಲಿ ಕೆಲಸವಿಲ್ಲದೆ ಮನೆಯವರಿಗೂ ಸಹಾಯ ಮಾಡದೆ ನಿನ್ನ ಬಾಡಿಗೆ ನೀನು ಕುಡಿದು ಕಂಡ ಕಂಡಲ್ಲಿ ತಿರುಗಾಡುತ್ತಿದ್ದರೆ ಸಾಲ ಮಾಡಿಕೊಂಡು ಮರ್ಯಾದೆ ಕಳೆದುಕೊಳ್ಳುವುದು ಸರಿಯೇನು ನಮ್ಮ ಮನೆತನದ ಮರ್ಯಾದೆಯನ್ನು ನೂರು ಕಾಚಿಗೆ ನೀನು ನಿಂತಿದೆ ನೂರು ಪ್ರಕಾರ ಬಿಟ್ಟು ಬಿಡು ಈ ಕುಡುಕರ ಸಂಘದಿಂದ ಜೀವನದಲ್ಲಿ ಮನುಷ್ಯನಾಗಲು ಸಾಧ್ಯವಿಲ್ಲ ತಿಳಿದುಕ ಅಣ್ಣ ನಿಮ್ಮ ಉಪದೇಶದ ಮಾತುಗಳು ಕೇಳಿಕೊಳ್ಳುವಷ್ಟು ನನಗೆ ಸಮಯವಿಲ್ಲ ನಾನಿ ಚಿಕ್ಕ ಮಗುವಲ್ಲ ದುಷ್ಟರ ಗೆಳೆತನ ಮಾಡಿ ದುಶ್ಚಟಗಳಿಗೆ ದಾಸನಾಗಲಿಕ್ಕೆ ನಾನು ಕುಡಿಯುವುದಕ್ಕೂ ಬಲವಾದ ಕಾರಣವಿದೆ ಅಷ್ಟೇ ಸಮಯ ಬಂದಾಗ ನನಗೆ ಮಾತಿಗೊಮ್ಮೆ ಅವಮಾನಿಸಿದರೆ ಬವಣೆ ಪಡಬೇಕಾಗುತ್ತದೆ ಸಾಲ ಸೂಲ ಮಾಡಿದರು ರಕ್ತ ಭರಿಸಿ ದುಡಿದು ಹಣದಿಂದ ಸಾಲ ಕಟ್ಟಿದ್ದಕ್ಕೆ ನನಗೆ ಬವಣೆ ಪಡುವೆ ಎನ್ನುವಿಯ ನೀನು ನನ್ನ ತಮ್ಮನಾಗಿ ಹುಟ್ಟಿದ್ದು ನನ್ನ ಕರ್ಮದ ಫಲ ಹಂದುಕೊಳ್ಳದೆ ನೀನು ಹಿಂದೆಲ್ಲ ನಾಳೆ ಸರಿ ಹೋಗುತ್ತೀಯಾ ಅಂತ ನಿನ್ನೆಲ್ಲ ತಪ್ಪುಗಳನ್ನು ಮನ್ನಿಸಿದರು ಮತ್ತೆ ನೀನು ನನಗೆ ಬವಣೆಯ ಬಗ್ಗೆ ನೀನು ಪಾಠ ಹೇಳುವೆ ಏನಪ್ಪ ಕೆಲಸ ಮಾಡಿಕೊಂಡಿದ್ದರು ಹೊಲದಲ್ಲಿ ಕೆಲಸ ಮಾಡಿಕೊಂಡಿರದಿದ್ದರೂ ಚಿಂತೆ ಇಲ್ಲ ಮನೆಗೆ ದುಡಿದು ತಂದು ಹಾಕದಿದ್ದರೂ ಪರವಾಗಿಲ್ಲ ಆದರೆ ಈ ರೀತಿ ಇನ್ಪೆಟ್ ಆಡುತ್ತ ಸಾಲ ಮಾಡಿಕೊಂಡು ಸಾಲಗಾರರು ಮತ್ತೊಮ್ಮೆ ಮನೆಯ ಬಾಗಿಲಿಗೆ ಬರುವಂತೆ ಮಾಡಬೇಡಪ್ಪ ಇದೇ ನೀನು ಇದನ್ನೇ ಮುಂದುವರಿಸಿಕೊಂಡು ಹೋದರೆ ಮುಂದೊಂದು ದಿನ ನೀನು ಭೀಕರ ಪರಿಣಾಮ ಎದುರಿಸಬೇಕಾಗುತ್ತದೆ ತಿಳಿದು

ಯಾರು ಏನು ಹೇಳಬೇಕಾಗಿಲ್ಲ ಅಣ್ಣ ಅತ್ತಿಗೆ ಎಂದು ಸಲಿಗೆ ಕೊಟ್ಟರೆ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವ ನಾನು ಮನೆಗೆ ಬಂದಾಗಲೆಲ್ಲ ನೀವು ಅವಮಾನಿಸುವುದು ನಿಮಗೆ ಅಭ್ಯಾಸವಾದಂತೆ ಕಾಣುತ್ತಿದೆ ನಿನಗೂ ನಿನ್ನ ಗಂಡನಿಗೂ ನಾನು ಈ ಮನೆಗೆ ಬರುವುದು ಇಷ್ಟವಿಲ್ಲವೆಂದು ಕಾಣುತ್ತಿದೆ ಯಾವನಿಗೆ ಯಾವಿಗೆ ಬೇಕು ಈ ಮನೆ ಈಗ ಹೊಸದಾಗಿ ನಡೆಯುತ್ತದೆಯೇನೋ ಈ ನಮ್ಮ ಮನೆಯಲ್ಲಿ ಅವನು ಅದೆಂದು ಕುಡಿದದ ಕುಡಿತದ ಚಟಕ್ಕೆ ದಾಸನಾಗಿದ್ದನು ಅಲ್ಲಿ ಇಲ್ಲಿ ಸಾಲ ಮಾಡಿಕೊಂಡು ಇಸ್ಪೆಟ್ ಆಡುತ್ತಾ ಮೂರು ನಾಲ್ಕು ದಿನಗಟ್ಟಲೆ ಮನೆಗೆ ಬರುವುದನ್ನು ನಿಲ್ಲಿಸಿದನು ಅಂದಿನಿಂದ ಇದೆಲ್ಲ ಅವನಿಗೆ ಮಾಮೂಲಿಯಾಗಿ ಬಿಟ್ಟಿದೆ